ಹಾಗಾದರೆ ಬಿ ಜೆ ಪಿ ರಾಜ್ಯಾಧ್ಯಕ್ಷರು ಯಾರು ಆಗಬಹುದು, ಅವರ ಒಂದು ಸಂಭವನೀಯವರ ಪಟ್ಟಿಯಲ್ಲಿರ್ತಕ್ಕಂಥ ನಾಯಕರು ಯಾರಂದರೆ ಮೊದಲನೇದಾಗಿ ಸುನೀಲ್ ಕುಮಾರ್ ಅವರು. ಈ ಸುನೀಲ್ ಕುಮಾರ್ ಕೂಡ ಒಂದು ಯುವ ನಾಯಕರು, ಆಮೇಲೆ ಪಕ್ಷ ಸಂಘಟನೆಯಿಂದ ಬಂದಿರತಕ್ಕಂಥವರು, ಸಂಘ ಪರಿವಾರದಿಂದ ಗುರುತಿಸ್ಕೊಂಡ ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಮತ್ತು ಕ್ಲೀನ್ ಇಮೇಜ್, ಒಳ್ಳೆ ವ್ಯಕ್ತಿತ್ವ. ಸೊ ಇವ್ರನ್ನೂ ಕೂಡ ಪರಿಗಣಿಸಬೇಕು ಅಥವಾ ಪರಿಗಣಿಸ್ತಾರೆ ಅಂತಕ್ಕಂಥ ಒಂದು ಮಾತು ಬಿ ಜೆ ಪಿಯಲ್ಲಿ ಪ್ರಬಲವಾಗಿ ಕೇಳಿಬರ್ತಾ ಇದೆ. ಎರಡನೇದು ಅರವಿಂದ್ ಬೆಲ್ಲದ್ದು. ಇವರು ಕೂಡ ಒಳ್ಳೆ ಯುವ ನಾಯಕರು, ಪ್ರಬುದ್ಧರು, ಆಮೇಲೆ ಚುರುಕುತನ, ಲಿಂಗಾಯತ ಸಮುದಾಯಕ್ಕೆ ಸೇರಿದ್ರೂ ಒಂದು ಒಂದು ಪ್ರಬಲ ಸಮುದಾಯದ ನಾಯಕರು. ಸೊ ಮ ಕಳೆದ ಬೊಮ್ಮಾಯಿಯವರು ಮ ಮುಖ್ಯಮಂತ್ರಿ ಆಗಕ್ಕಿಂತ ಮುಂಚೆ ಕೂಡ ಇವ್ರ ಹೆಸರು ಇವ್ರು ಆಗ್ಬೋದೇನೋ ಆವತ್ತಿನ ಕಾಲದಲ್ಲಿ. ಯಾಕಂದರೆ ಬಿ ಜೆ ಪಿ ಸರ್ಪ್ರೈಸ್ ಕೊಡುತ್ತೆ ಆವಾಗ ಹೊಸಬರನ್ನ ಅಥವಾ ಯಾರನ್ನೂ ನಾವು ಗೆಸ್ ಮಾಡಿರಲ್ಲ ಅಂಥವ್ರನ್ನ ತಗೊಬಂದು ನಾಯಕರನ್ನ ಕೂಡ್ಸ್ ಮಾ ಕೂಡಿಸುತ್ತೆ ಒಂದು ಉನ್ನತ ಪದವಿಗಳಿಗೆ. ಅಂಥ ಹೆಸರಲ್ಲಿ ಇವ್ರ ಹೆಸರು ಕೂಡ ಕೇಳಿಬಂದಿತ್ತು. ಸೊ ಇವ್ರ ಹೆಸರು ಕೂಡ ಕೇಳಿಬರ್ತಾ ಇದೆ. ಜೊತೆಗೆ ಶ್ರೀ ಸಿ ಟಿ ರವಿಯವರು, ಸೊ ಇವರು ಕೂಡ ಒಂದು ಬಿ ಜೆ ಪಿಯ ಹಿರಿಯ ಮುಖಂಡರು, ಆಮೇಲೆ ಸಂಘಟನೆಯಲ್ಲಿ ಗುರುಸ್ಕೊಂಡ ಗುರುಸ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಪ್ರಬಲ ಹಿಂದುತ್ವ ಫೈರ್ ಬ್ರ್ಯಾಂಡ್ ಅಂತೇಳಿ ಕರೀತಕ್ಕಂಥ ವ್ಯಕ್ತಿ. ಇವರೇನಾಗ್ತಾರೆ, ಮೊನ್ನೆ ಎಮ್ ಎಲ್ ಎ ಚುನಾವಣೆಯಲ್ಲಿ ಸೋತರು. ಸೊ ಆವಾಗ ಪಕ್ಷ ಪುನಃ ಅವ್ರನ್ನ ಗುರುತಿಸಿ ಪುನಃ ಎಮ್ ಎಲ್ ಸಿ ಮಾಡಿ ಇವಾಗ ವಿಧಾನಸೌಧದಲ್ಲಿದ್ದಾರೆ. ಇವ್ರನ್ನೂ ಕೂಡ ರಾಜ್ಯಾಧ್ಯಕ್ಷನ ಮಾಡ್ತಕ್ಕಂಥ ಒಂದು ಸಾಧ್ಯತೆ ಇದೆ ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ ಶ್ರೀರಾಮುಲು ಅವರು ಶ್ರೀರಾಮುಲು ಅವರು ಕೂಡ ಪಕ್ಷದ ಒಂದು ಅನುಯಾಯಿ, ಅವರು ಕೂಡ ಬಿ ಜೆ ಪಿ ಪಕ್ಷದ ಏನು ಅವಕ್ಕೆ ನೀತಿ ನಿಯಮಗಳಿದ್ದಾವೆ ಅದರ ಅಡಿಯಲ್ಲೇ ಹೋಗ್ತಕ್ಕಂಥ ಮನುಷ್ಯ. ಆದರೆ ಅವರು ರೆಡ್ಡಿ ಮತ್ತು ಇವರಿಬ್ಬರ ನಡುವೆ ಮುನಿಸಿನ ಗುದ್ದಾಟದಲ್ಲಿ ಅವ್ರನ್ನ ಮಾಡ್ತಾರಾ ಇಲ್ವಾ, ಅಥವಾ ಒಂದು ವೇಳೆ ಮಾಡಿದ್ರೂ ಸಾಧಕ ಬಾಧಕಗಳು ಏನಾಗ್ಬೋದು ಅಂತಕ್ಕಂಥದ್ದು ನಮಗೂ ನಮಗೆ ಗೊತ್ತಿದೆ. ಸೊ ಆ ವಿಚಾರದಲ್ಲಿ ಅವ್ರನ್ನೂ ಕೂಡ ನೋಡಬೇಕಾಗಿದೆ. ಮತ್ತು ಕೇಂದ್ರ ಮಂತ್ರಿಗಳು ವಿ ಸೋಮಣ್ಣ ಅಂತ, ಸೊ ಇವರು ಕೂಡ ಒಂದು ಒಳ್ಳೆಯ ಸಮುದಾಯದ ನಾಯಕರು ಮತ್ತು ಒಳ್ಳೆ ನಾಯಕತ್ವ ಇರ್ತಕ್ಕಂಥ ನಾಯಕರು. ಸೊ ಇವರು ಇವ್ರನ್ನೂ ಕೂಡ ರಾಜ್ಯ ಬಿ ಜೆ ಪಿ ಅಧ್ಯಕ್ಷನಾಗಿ ಮಾಡಬೇಕಂತ ಒಂದು ಇದಿದೆ. ಆದರೆ ಇವರು ಕೇಂದ್ರದಲ್ಲಿ ಮಂತ್ರಿಯಾಗಿ ಒಳ್ಳೆ ಕೆಲಸಗಾರ ಅಂತ ಹೇಳ್ಬಿಟ್ಟು ಗುರುತಿಸ್ಕೊಂಡಿದ್ದಾರೆ. ಈ ಮೋದಿ ಕ್ಯಾಬಿನೆಟಲ್ಲಿ ಒಳ್ಳೆ ಅತ್ಯುತ್ತಮ ವ್ಯಕ್ತಿತ್ವ ಮತ್ತು ಕೆಲಸಗಾರ, ಶಿಸ್ತು ಪಕ್ಷಕ್ಕೆ ಒಳ್ಳೆ ಕ್ಯಾಬಿನೆಟ್ ರ್ಯಾಂಕ್ ಐತೆ ಅವ್ರಿಗೆ. ಆದರೆ ಅವ್ರನ್ನೂ ಕೂಡ ಮಾಡ್ತಾರಾ ಇಲ್ವಾ ಅನ್ನೋದು ಕೂಡ ಇಲ್ಲಿ ಯಕ್ಷ ಪ್ರಶ್ನೆ ಆಗಿದೆ. ಜೊತೆಗೆ ಎಸ್ ಆರ್ ಬೊಮ್ಮಾಯಿ ಮಾಜಿ ಮುಖ್ಯಮಂತ್ರಿಗಳು, ಸೊ ಇವರನ್ನು ಕೂಡಿಸಿ ರಾಜ್ಯ ಬಿ ಜೆ ಪಿ ನಾಯಕರನ್ನ ಎಲ್ಲರನ್ನೂ ಕೂಡ ಒಂದು ಕಡೆ ಒಂದು ಸಭೆ ಥರ ಮಾಡಿ ಬೊಮ್ಮಾಯಿ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ತೀರ್ಮಾನಗಳು ತಗೊಂಡ್ರೆ ಎಲ್ಲರೂ ಕೂಡ ಅವಿರೋಧವಾಗಿ ಇವರನ್ನು ಸೆಲೆಕ್ಟ್ ಮಾಡಿದ್ರು. ಜೊತೆಗೆ ಯಡಿಯೂರಪ್ಪ ಅವರ ಆಶೀರ್ವಾದ ಕೂಡ ಇತ್ತು ಅನ್ನೋದು ಆವಾಗ ಎಲ್ಲರಿಗೂ ಗೊತ್ತಿತ್ತು. ಸೊ ಇವಾಗ ಏನಾಗಿದೆ, ಎಸ್ ಆರ್ ಬೊಮ್ಮಾಯಿ ಅವ್ರನ್ನ ರಾಜ್ಯಾಧ್ಯಕ್ಷನ ಮಾಡಲಿಕ್ಕೆ ಯಾರ ಅಡ್ಡಿ ಆತಂಕಗಳಿಲ್ಲ, ಯಡಿಯೂರಪ್ಪ ಅವರು ಕೂಡ ವಿರೋಧ ವ್ಯಕ್ತಪಡಿಸೋದಿಲ್ಲ. ಆದರೆ ಏನಾಗುತ್ತೆ, ಇವರನ್ನು ಇವರ ನೇತೃತ್ವದಲ್ಲೇ ಎರಡು ಸಾವಿರದ ಇಪ್ಪತ್ತ ಮೂರರ ಚುನಾವಣೆಗೆ ಹೋದಾಗ ಇವರು ಮುಖ್ಯಮಂತ್ರಿ ಆಗಿದ್ದ ಇವರ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಿದ್ರು ಕೂಡ ಪಕ್ಷ ಹೀನಾಯವಾಗಿ ಸೋಲನ್ನು ಉಂಟು. ಸೊ ಆ ಒಂದು ವಿಚಾರ ಹೈಕಮಾಂಡ್ ಅವರ ಗಮನಕ್ಕಿದೆ. ಆದರೆ ಇವ್ರನ್ನ ಪುನಃ ಯಾಕೆ ರಾಜ್ಯ ರಾಜಕಾರಣಕ್ಕೆ ತಂದು ಇದು ಮಾಡೋದಂತೇಳಿ ಅವರ ಅಭಿಪ್ರಾಯ ಆಗಿರ್ಬೋದು. ನೋಡೋಣ, ಅದೊಂದು ಕೂಡ ನಮಗೆ ಡೌಟೇ ಐತೆ ಮೋಸ್ಟ್ಲಿ. ಯಾಕಂದರೆ ಮಾಡಿದ್ರು ಮಾಡ್ಬೋದು, ಇಲ್ಲ ಈ ಎಲ್ಲ ಕಾರಣಗಳನ್ನ ಇಟ್ಕೊಂಡು, ಯಾಕಂದರೆ ಇವ್ ಅವರು ಮುಖ್ಯಮಂತ್ರಿ ಆಗಲಿದ್ದಾಗಲೇ ಪಕ್ಷನ ಅಧಿಕಾರಕ್ಕೆ ತರ್ಲಕ್ಕೆ ತರ್ಲಿಕ್ಕೆ ಆಗಲಿಲ್ಲ, ಮತ್ತು ಈಗ ಏನು ಮಾಡೋಕ್ಕಾಗುತ್ತೆ ಅಂತೇಳ್ಬಿಟ್ಟು ಅವ್ರನ್ನ ಕಡೆಗಣಿಸಿದ್ರು ಅದಕ್ಕೇನು ಆಶ್ಚರ್ಯ ಪಡಬೇಕಾಗಿಲ್ಲ. ಮತ್ತು ಇಷ್ಟೂ ನಾಯಕರ ಬಿ ಜೆ ಪಿ ನಾಯಕರು ಅದೇ ಪಕ್ಷದವರು, ಆ ಪಕ್ಷದ ಸಂಘಟನೆ ಮತ್ತು ಸಂಘ ಪರಿವಾರದಿಂದ ಬಂದಿರತಕ್ಕಂಥ ನಾಯಕರು ಇಷ್ಟು ಜನ ಲಿಸ್ಟಲ್ಲಿ ಇದ್ದಾರೆ. ಈಗ ಇದನ್ನು ಹೊರಗಿಟ್ಟು ಇನ್ನೊಬ್ಬ ನಾಯಕನನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡುವ ತೀರ್ಮಾನಕ್ಕೆ ರಾಷ್ಟ್ರ ಬಿ ಜೆ ಪಿ ನಾಯಕರು ಬಂದಿದ್ದಾರೆ. ಮತ್ತು ಯಾರು ಆಗ್ಬೋದು ಅವರು, ಯಾರು ಆ ವ್ಯಕ್ತಿ, ಆ ರಾಜ್ಯ ಅತಿ ಕಡಿಮೆ ದಿನಗಳಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಆ ರಾಜ್ಯ ನಾಯಕ ಯಾರು ಅಂತ ನಾವೆಲ್ಲ ಕ ತಿಳಿಬೇಕಂತಂದರೆ ಅವರ ಹೆಸರು ಡಾಕ್ಟರ್ ಕೆ ಸುಧಾಕರ್, ಚಿಕ್ಕಬಳ್ಳಾಪುರ ಪ್ರಸ್ತುತ ಸಂಸದರವರು. ಸೊ ಯಾಕೆ ಅವ್ರ ಹೆಸರು ಈ ಮುನ್ನೆಲೆಗೆ ಬರ್ತಾ ಇದೆ ಇವಾಗ ರಾಜ್ಯಾಧ್ಯಕ್ಷರಿಗೆ ಬಿ ಜೆ ಪಿಯಲ್ಲಿ ಅಂತಂದರೆ, ಸಾಧ್ಯತೆ ಬಹುತೇಕ ಸಾಧ್ಯತೆ ಇರಬಹುದು, ಮಾಡುವ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಯಾ ಏನು ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ಲಿಕ್ಕೆ ಸಾಧ್ಯ ಅಂದರೆ, ಕರೋನಾ ಟೈಮಲ್ಲಿ ಕರ್ನಾಟಕಕ್ಕೆ ಆರೋಗ್ಯ ಇಲಾಖೆಯಲ್ಲಿ ಒಳ್ಳೆಯ ಹೆಸರನ್ನು ತಂದುಕೊಟ್ಟಿರ್ತಕ್ಕಂಥ ಯುವ ನಾಯಕ, ಪಕ್ಷವನ್ನು ಅವರ ಕೈ ಕೊಟ್ಟರು ಕೂಡ ಒಂದು ಒಂದು ಅವರ ಒಂದು ನಂಬಿಕೆ ಏನಿದೆಯೋ ಅದನ್ನು ಕಲಿದೇನೆ ಒಂದು ಮೂಮೆಂಟಕ್ಕೆ ಪಕ್ಷವನ್ನು ಮುನ್ನಡೆಗೆ ನಡೆಸ್ತಕ್ಕಂಥ ವ್ಯಕ್ತಿತ್ವ ಅವರಲ್ಲಿ ಐತೆ. ಮತ್ತು ಪ್ರಬಲ ಒಕ್ಕಲಿಗರ ನಾಯಕ. ಇವಾಗ ಏನು ಈ ಈ ಜ ಈ ತಲೆಮಾರಿನಲ್ಲಿರ್ತಕ್ಕಂಥ ಒಕ್ಕಲಿಗರ ನಾಯಕರಲ್ಲಿ ಅವರೂ ಕೂಡ ಒಕ್ಕಲಿಗರ ಸಮಾಜದ ಒಂದು ಪ್ರಬುದ್ಧ ನಾಯಕ ಮತ್ತು ಆ ಸಮುದಾಯವನ್ನು ಮುನ್ನಡೆಸ್ತಕ್ಕಂಥ, ಅಂದರೆ ವೋಟ್ ಶೇರು ಬಿ ಜೆ ಪಿಗೆ ನಾವು ವೋಟ್ ಹಾಕ್ಲೇಬೇಕು ಅಂತಂದರೆ ಇವ್ರ ಮುಖ ನೋಡಿ ಹಾಕ್ಬೋದು. ಸೊ ಅಂಥ ನಾಯಕ ವರ್ಚಸ್ ಬೇರೆ ಬೆಳೆಸ್ಕೊಂಡಿದ್ದಾನೆ. ಜೊತೆಗೆ ಜೆ ಡಿ ಎಸ್ ಪಕ್ಷಕ್ಕೆ ಪರಮಾಪ್ತ ಇವಾಗ ಸದ್ಯದ ರಾಜಕೀಯದಲ್ಲಿ. ಈ ಈ ಜೆ ಡಿ ಎಸ್ ಪಕ್ಷ ಅಂದರೆ ಕುಮಾರಸ್ವಾಮಿ ಮತ್ತು ಈ ನಮ್ಮ ಈ ಚಿಕ್ಕಬಳ್ಳಾಪುರದ ಎಂ ಪಿ ಸುಧಾಕರ್ ಅವ್ರು ಹೆಂಗಂದರೆ ಈ ಪರಮಾಪ್ತರಿದ್ದಂಗೆ. ಸೊ ಜೊತೆ ಕೂಡ ಅವರು ಕೂಡ ಆ ಪ ಅಂದರೆ N D A N D A ಸರ್ಕಾರದಲ್ಲಿ ಹೋಗ್ತಾ ಇದ್ದೀವಿ, ಅಲಯನ್ಸ್ ಗೌರ್ಮೆಂಟಲ್ಲಿ ಅವರು ಕೂಡ ನಿಮ್ಗೆ ವಿರೋಧ ಪ ವಿರೋಧ ಮಾಡೋದಿಲ್ಲ ಇವರಾದರೆ, ಅದೊಂದು ವಿಚಾರ. ಮತ್ತು ರಾಜಿ ಸಂಧಾನಗಳಲ್ಲಿ ಮಾಡ್ತಾ, ರಾಜಿ ಅಂದರೆ ಇಬ್ಬರ ನಾಯಕರ ಮಧ್ಯೆ ಸಂಧಾನ ಮಾಡ್ತಕ್ಕಂಥದ್ರಲ್ಲಿ ಎತ್ತಿದ ಕೈ, ರಾಜಿ ಮಾಡೋದ್ರಲ್ಲಿ ಅವರು ಒಂದು ಸ್ವಲ್ಪ ಪ್ರವೀಣ್ರವರು ನಮ್ಮ. ಮತ್ತು ಕೇಂದ್ರ ನಾಯಕರ ಜೊತೆ ಒಳ್ಳೆಯ ಒಡನಾಟ ಇಟ್ಕೊಂಡಿದ್ದಾರೆ. ಮೈಸೂರು ಭಾಗದಲ್ಲಿ, ಹಳೇ ಮೈಸೂರು ಭಾಗದಲ್ಲಿ ಮತಗಳನ್ನು ಎಳೀತಕ್ಕಂಥ ಶಕ್ತಿ ಸುಧಾಕರ್ ಅವರಿಗಿದೆ. ರಾಜ್ಯ ನಾಯಕರ ಪಟ್ಟಿಯಲ್ಲಿ ಇವರು ಕೂಡ ಒಬ್ಬರು ಅತಿ ಕಡಿಮೆ ದಿನಗಳಲ್ಲಿ ರಾಜ್ಯದ ನಾಯಕರಾಗಿ ಬೆಳೆದಿರ್ತಕ್ಕಂಥ ವ್ಯಕ್ತಿ ಇವರು. ಮತ್ತು ಸಂಘ ಪರಿವಾರದಲ್ಲಿ ಕೂಡ ಗುರುತಿಸ್ಕೊಂಡಿದ್ದಾರೆ.
ಸಂಘದಲ್ಲೂ ಕೂಡ ಇವರಿಗೆ ವಿರೋಧ ಪಕ್ಷ ವಿರೋಧ ಪ ವ್ಯಕ್ತಪಡಿಸ್ತಕ್ಕಂಥ ಅವಕಾಶ ಕಮ್ಮಿ ಇದೆ. ಯಾಕಂತಂದರೆ ಇವತ್ತು ಬಿ ಜೆ ಪಿ ನೆಕ್ಸ್ಟು ಇನ್ನೊಂದು ಎರಡೂವರೆ ವರ್ಷಗಳಲ್ಲಿ ಪು ಎದ್ದೇಳಿ ಪಕ್ಷವನ್ನು ಸಂಘಟನೆ ಮಾಡಿ ಮತ್ತೆ ಅಧಿಕಾರಕ್ಕೆ ಬರೋದಂದರೆ ಅಷ್ಟೊಂದೇನು ಈಸಿ ಕೆಲಸ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಅವ್ರು ಕೂಡ ಗೊತ್ತು. ಸೊ ಅದ್ರ ಜೊತೆಗೆ ಏನಾಗುತ್ತೆ, ಯಡಿಯೂರಪ್ಪ ಅವರ ಅವ್ರನ್ನೂ ಕೂಡ ಮನವರಿಕೆ ಮಾಡಿ ಅವ್ರ ಮಗ ಅಂದರೆ ಅವ್ರ ಮಗ ಅನರ್ಹತೆ ಅಥವಾ ಅವ್ರಿಗೆ ಅವ್ರ ಶಕ್ತಿ ಇಲ್ಲ ಅಂತಲ್ಲ, ವಯಸ್ಸಿದೆ, ಇವಾಗಿರ್ತಕ್ಕಂಥ ವಿದ್ಯಮಾನಗಳು ಈ ಬಂಡಾಯ ಅಂತ ಇದೆ, ಅವ್ರನ್ನೆಲ್ಲ ಶಮನ ಮಾಡಬೇಕು, ಮತ್ತು ತಟಸ್ಥ ಬಣ ಅಂತ ಐತೆ. ಸೊ ಹೀಗಾಗಿದ್ದಾಗ ಪಕ್ಷ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಈಗ ಅವ್ರದ್ದೊಂದು ಚಿಂತೆ ಆಗಿದೆ. ಕೊನೆಯದಾಗಿ ಇಷ್ಟೂ ಹೆಸರುಗಳ ಜೊತೆಗೆ ಸುಧಾಕರ್ ಅವರು ಮೇಜರ್ ಆಗಿ ಅವ್ರನ್ನ ರಾಜ್ಯ ಬಿ ಜೆ ಪಿ ಅಧ್ಯಕ್ಷನಾಗಿ ಮಾಡ್ತಕ್ಕಂಥ ಎಲ್ಲ ಅವಕಾಶಗಳು ಇದ್ದಾವೆ ಅಂತೇಳ್ಬಿಟ್ಟು ಬಿ ಜೆ ಪಿ ತುಂಬ ಸೆನ್ಸಿಟಿವ್ ಮೂಲಗಳಿಂದ ಗೊತ್ತಾಗ್ತಾ ಇದೆ. ಅವರ ಒಡನಾಟ ಮತ್ತು ಈ ಬಿ ಜೆ ಪಿ ಪಕ್ಷಕ್ಕೆ ಅವ್ರು ಬಂದಾಗಲಿಂದ ಮೂಲ ಕಾಂಗ್ರೆಸ್ಸೇ ಇರ್ಬೋದು, ಆದರೆ ಅವರ ಹೊಂದಾಣಿಕೆ ರಾಜಕೀಯ ಹಂಗಿದೆ ಪಕ್ಷದಲ್ಲಿ. ಪಕ್ಷಕ್ಕೆ ಅವರು ಹೊಂದಿಕೊಂಡಿರ್ತಕ್ಕಂಥ ಶಿಸ್ತು ತುಂಬ ಕ್ರಮಬದ್ಧವಾಗಿದೆ. ಆ ಪಕ್ಷಕ್ಕೆ ತುಂಬ ಅಟ್ಯಾಚ್ಮೆಂಟ್ ಇದೆ ಅವರಿಗೆ. ಕಾಂಗ್ರೆಸ್ ಕಾಂಗ್ರೆಸ್ಸಿಂದ ಬಂದಿರ್ಬೋದು, ಆದರೆ ಆ ವ್ಯಕ್ತಿತ್ವ ಅವರ ಹತ್ರ ಇಲ್ಲವೇ ಇಲ್ಲ. ಸೊ ಅದನ್ನು ಕೂಡ ಹೈಕಮಾಂಡ್ ಮನಗಣಿಸಿದೆ. ಕೇಂದ್ರ ನಾಯಕರ ಒಂದು ಮನಸ್ಸಿನಲ್ಲೂ ಕೂಡ ಅವರ ಹೆಸರಿದೆ ಹೆಸರಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಯಾರೇ ಆಗಲಿ ಆದಷ್ಟು ಬೇಗ ರಾಜ್ಯ ಬಿ ಜೆ ಪಿ ಅಧ್ಯಕ್ಷರನ್ನಾಗಿ ಮಾಡಿ ಸಂಘಟನೆ ಮಾಡಲಿ ಅಂತೇಳ್ಬಿಟ್ಟು ನಾವು ಕೂಡ ತಿಳಿಸೋದು ಅಷ್ಟೇ ಇದೆ. ಮತ್ತು ಅದ್ರ ಮೇಲೆ ಏನು ಮಾತಾಡಲಿಕ್ಕಾಗುತ್ತೋ ನೋಡೋಣ. ಎಲ್ಲ ಒಂದು ವಾರ ಹತ್ತು ದಿವಸದಲ್ಲಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಆದರೆ ನಮ್ಗೆ ಗೊತ್ತೇ ಗೊತ್ತಾಗುತ್ತೆ, ತಿಳಿಸೋಣ ಅವಾಗ. ಅದ್ರ ಅದ್ರ ಬಗ್ಗೆ ಬೇಕಾದ್ರೆ ಮಾತಾಡೋಣ. ಅಲ್ಲಿ ತನಕ ನಮಸ್ಕಾರ.